ವಡಗೇರಾ ತಾಲೂಕಿನ ಇಟಗ ಗ್ರಾಮ, ಈ ಗ್ರಾಮ ತುಮಕೂರು ಪಂಚಾಯತಿಗೆ ಸಂಬಂಧಪಟ್ಟದ್ದು, ಈ ಗ್ರಾಮದಲ್ಲಿ ನಾಮಕವಸ್ಥೆ ಶುದ್ಧ ಕುಡಿಯುವ ನೀರಿನ ಘಟಕ ನಿರ್ಮಾಣ ಮಾಡಿದ್ದಾರೆ, ಆದ್ರೆ ಈ ಗ್ರಾಮಕ್ಕೆ ಸತತವಾಗಿ 8 ತಿಂಗಳಿಂದ ಇದು ಕೆಟ್ಟುಬಿದ್ದರು ಕೂಡ, ಯಾವ ಅಧಿಕಾರಿಗಳು ಕ್ಯಾರೇ ಅನುತ್ತಿಲ್ಲ, ಈಗಾದರೆ ಇಲ್ಲಿಯ ಜನರಿಗೆ ಶುದ್ಧ ಕುಡಿಯುವ ನೀರು ಬೇಡ ಅಂತ ಅಧಿಕಾರಿಗಳೇ ನಿರ್ಧಾರ ಮಾಡಿದ್ದರಾ, ಅಥವಾ ಹೇಳೋರು ಕೇಳೋರು ಯಾರು ಇಲ್ಲ ಅಂತ ನಿರ್ಲಕ್ಷನಾ? ಮಾನ್ಯ ಜಿಲ್ಲಾಧಿಕಾರಿಗಳು ಹಾಗೂ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳು ಜನರಿಗೆ ಕುಡಿಯುವ ನೀರಿಗೆ ಯಾವುದೇ ತೊಂದರೆ ಆಗಬಾರ್ದು ಅಂತ ಹೇಳುತ್ತಾರೆ, ಆದ್ರೂ ಕೂಡ ಇಲ್ಲಿಯ ಅಧಿಕಾರಿಗಳು ಇನ್ನೂ ಗಾಢವಾದ ನಿದ್ದೆಯಲ್ಲಿ ಇರಬಹುದು ಅನ್ನುಸುತ್ತೆ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೊಡಲೇ ಕ್ರಮ ಕೈಗೊಂಡು ಜನರಿಗೆ ಶುದ್ಧ ಕುಡಿಯುವ ನೀರು ಒದಗಿಸಿಕೊಡಿ ಎಂದು ಸಂತೋಷ ವಿ ಬೋಜ್ಜಿ, ನಮ್ಮ ಕರ್ನಾಟಕ ಸೇನೆ ತಾಲ್ಲೂಕು ಅಧ್ಯಕ್ಷರು ವಡಗೇರಾ ಆಗ್ರಹಿಸಿದರು.